ಅಯ್ಯಯ್ಯೋ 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 ಅಯ್ಯಯ್ಯೋ.
ಬೆಕ್ಕು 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 ಬೆಕ್ಕು. ನಿಲ್ಲಿಸಿ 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 ನಿಲ್ಲಿಸಿ. ಪರಿಸರ ಹಾಳು ಮಾಡುತ್ತಿರುವ ಮಾಫಿಯಾಗಳಿಗೆ
ಬೇಕೇ ಬೇಕು. ಮರಳು ಮಾಫಿಯಾ ತಡೆಗಟ್ಟದ ಅಧಿಕಾರಿಗಳಿಗೆ, ಮರಳು ಮಾಫಿಯಾ ತಡೆಗಟ್ಟದ ಅಧಿಕಾರಿಗಳಿಗೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಹುನಗುಂದ ತಾಲೂಕಿನಲ್ಲಿ ಮತ್ತು ಇಳಕಲ್ ತಾಲೂಕಿನಲ್ಲಿ ಕಳೆದ ಒಂದು ವರ್ಷದಿಂದ ಈ ಮರಳು ದಂಧೆ ನಡೀತಾ ಇದೆ. ಇಲ್ಲಿಯವರೆಗೆ ಅಧಿಕಾರಿಗಳು ಏನ್ ಮಾಡಿದಾರ? ತಹಸೀಲ್ದಾರ್ ಸಾಹೇಬ್ರು ಏನ್ ಮಾಡಿದಾರ? ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಏನ್ ಮಾಡಿದಾರ? ಪೊಲೀಸರು ಏನ್ ಕೆಲಸ ಮಾಡ್ಯಾರ? ಅವ್ರಿಗೆ ಬುದ್ಧಿ ಹೇಳಕ್ ಹೋಗಿ ನಾವು, ಇದು ನಿಮ್ ಕೆಲಸ, ಇದು ಸಂಘಟನೆ ಕೆಲಸ ಅಲ್ಲ ಅಂತ ಹೇಳಿ. ನಮ್ ಕೆಲಸ ಬೇರೆ ಏನದಾವ, ಬಟ್ ನೀವು ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ಹೇಳಕ್ ಬಂದೀವಿ. ಹಾಗಾಗಿ ಜಿಲ್ಲೆಯ ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಈ ತಾಲೂಕಿನಲ್ಲಿ ಮೊನ್ನೆ ತಾನೇ ನಾನು ಕರಡಿಯಲ್ಲಿ ವಿಸಿಟ್ ಮಾಡಿದಾಗ ಕರಡಿ ಹಳ್ಳವನ್ನ ಚೇಂಜ್ ಮಾಡಿಬಿಟ್ರು ಅವರು. ಕರಡಿ ಹಳ್ಳ ಸ್ಟೇಟ್ ಐತಿ, ಅವ್ರು ಹಿಂಗ್ ತಿರುಗ್ಬಿಟ್ರ. ಅಲ್ಲಿ ಒಂದ್ ಇಪ್ಪತ್ತು ಮನಿ ಹಾಳಾಗಿ ಹೋದ್ರು. ಅವ್ರು ಬಂದು ನಮ್ಮ ಮುಂದೆ ಹೇಳಿದ್ರು, ಸರ ನಮ್ ಹಿಂಗ್ ಮಾಡಾಕತ್ತಾರ ಇವ್ರು, ಎಲ್ಲಾರು ಏನೋ ಮರಳು ಮಾಫಿಯಾದವ್ರು. ಇದಕ್ಕೆ ಯಾರು ಕ್ರಮ ತಗೋ? ಪೊಲೀಸರಂತೂ ವ್ಯವಸ್ಥೆ ಸರಿ ಇಲ್ಲ ಹಂಗಾಗಿತ್ತು. ನಾವು ಗಾಡಿ ಹಿಡಿದ್ವಿ ಹನ್ನೆರಡು ಗಂಟೆಗೆ. ನಾವು ಹುಡುಗ ಹುಡುಗರು ಹುಡುಗರು ಹೋಗಿ ಗಾಡಿ ಇರೋದಂತ ಒಬ್ರು ಸಹಿತ ಬರಾಕ್ತಾ ಇಲ್ಲ, ಎಲ್ಲರೂ ಶಾಮಿಲ್. ಈಗ ಆ ಥರ ಪರಿಸ್ಥಿತಿ ಏನು? ಬಡವರು ಒಂದ್ ಮನಿ ಕಟ್ಬೇಕಂತಂದ್ರ ಐವತ್ ಸಾವಿರ ರೂಪಾಯಿ ಕೊಡೋದು ಏನೋ ಟ್ರಿಪ್ ಹೇಳ್ತಾರ, ಇಪ್ಪತ್ತೈದು ಸಾವಿರ ರೂಪಾಯಿ ಟ್ರಿಪ್ ಹೇಳ್ತಾರೆ. ಅದು ಮನ್ಸಿಗೆ ಬಂದಾಗ ಹೇಳ್ತಾರ. ಇಲ್ಲೇ ಸರ್ಕಾರಕ್ಕೆ ಮೋಸ ಮಾಡ್ತಾರ. ಟ್ರಿಪ್ಪಿಗೆ ಎಷ್ಟು ಕಟ್ತೀರಪ್ಪ ಅಂತ ಕೇಳಿದ್ರೆ ಹೇಳಲ್ಲ. ಇಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ಸಾರ್ವಜನಿಕರಿಗೆ ಮರಳು ಎಲ್ಲರಿಗೂ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಹೋರಾಟ ಅದ. ಅವ್ರ ಉದ್ದೇಶಪೂರ್ವಕ ಅವ್ರು ತೊಂದರೆ ಮಾಡ್ಬೇಕಂತಲ್ಲ. ಹಾಗಾಗಿ ಮೊನ್ನೆ
ಸಿ ಸಿ ಟಿವಿ ಇರಬೇಕು ಅಂತ ಇದೆ, ಜಿ ಪಿ ಎಸ್ ಇರಬೇಕು ಅಂತ ಇದೆ, ನೆಕ್ಸ್ಟ್ ಏನಿದೆ ಅಂದ್ರೆ ವೇ ಬ್ರಿಡ್ಜ್ ಇಡಬೇಕು ಅಂತ ಇದೆ. ಎಲ್ಲಿದಾವ? ಒಂದಾದ್ರೂ ನೀವು ಪರಿಶೀಲಿಸಿದ್ರ?
ಸಿ ಸಿ ಟಿವಿನೂ ಹಾಕಿದ್ದಾರೆ ಮತ್ತೆ.
ಇಲ್ಲ, ನಾವು ಎಲ್ಲವೂ ಕೂಡ
ಸ್ಥಾನಿಕವಾಗಿ ಹೋಗೋಣ ಸರ್ ಈಗ.
ನೀವು ಈಗೇನು ಹೇಳಿದ್ರಲ್ಲ, ಆ ಪಾಯಿಂಟನ್ನು ನೀವು ಹೇಳಿದ್ದೀರ. ನಾನು ವಿಸಿಟ್ ಮಾಡಿರುವಂಥ ಎರಡು ಮೂರು ಪಾಯಿಂಟ್ಗಳು.
ಅಲ್ಲ, ನೀವು ಹೋದತ್ನಾಗ ಎಬ್ರಿಸ್ ಇದ್ರೆ ಅಷ್ಟೇ ಅಲ್ರಿ, ಅಲ್ಲಿ ಸಿ ಸಿ ಕ್ಯಾಮ್ರಾ ದಿನ ಅದು ವರ್ಕ್ ಆಗ್ತದೋ ಇಲ್ಲೋ ಅದು.
ಅದನ್ನು ನಾವು ಹೋದಾಗ ಚೆಕ್ ಮಾಡ್ತೀವಿ.
ಈಗ ಅಲ್ಲ, ಅವತ್ತೊಂದು ದಿನ ಒಂದು ತಾಸು ಅಷ್ಟು ಯೂಸ್ ಮಾಡಿ ಆಮೇಲೆ ಇರಂಗಿಲ್ಲ ಸರ್.
ಅಲ್ಲ, ನೀವು ಬರ್ತೀರ ಅಂದಾಗ ಅವ್ರು ಏನ್ ಮಾಡ್ತಾರೆ, ಸಿದ್ಧ ಮಾಡ್ಕೊಂಡಿರ್ತಾರ. ಅಲ್ಲಲ್ಲ, ಈಗ ನೀವು ಬರ್ತೀರಿ ಅನ್ನುವಂತ ಮಾಹಿತಿ ಆಧಾರದ ಮೇಲೆ ವೇ ಬ್ರಿಡ್ಜ್ನು ಇರ್ತಾ, ಸಿ ಸಿ ಟಿವಿನೂ ಇರ್ತಾ. ಅದು ನೀವು ಹೋದ ನಂತರ ನಂತರ ಏನಾಗತ್ತ ಅಂದ್ರೆ ಸಿ ಸಿ ಟಿವಿ ಮತ್ತು ವೇ ಬ್ರಿಡ್ಜ್ಗಳು ಇದ್ದಿದ್ದನ್ನು ನಾವು ಕಂಡಿಲ್ಲ.
ಏ, ಒಂದೇ ತಾಸ್ನಾಗ ಇರಂಗಿಲ್ಲ ಅದು.
ಅಲ್ಲ ಸರ್, ಈಗ ಒಂದೇ ಗಾಡಿ ಪರ್ಮಿಟ್ ಮ್ಯಾಗ ಹೆಚ್ಚಿನ ಗಾಡಿ ಓಡಿಸ್ತಾರ ಅಂತ ಆರೋಪ ಐತಿ.
ಏನೇನು
ಈಗ ಒಂದೇ ಗಾಡಿ ಮ್ಯಾಗ ಒಂದೇ ಪರ್ಮಿಟ್, ಆಮೇಲೆ ಹೆಚ್ಚಿನ ಗಾಡಿ ಅದೇ ಒಂದ್ ನಂಬರ್ ಮ್ಯಾಗ ಹೊಡಿಯಕತ್ತಾರ ಅಂತ ಆರೋಪ ಐತಿ.
ಒಂದೇ ಪರ್ಮಿಟ್ ಅಲ್ಲಿ ಎರಡೆರಡು ಟ್ರಿಪ್ ಹೊಡಿತಿದ್ದಾರೆ ಅನ್ನೋದು.
ಅಲ್ಲ, ಈಗ ಇವರು ರಕ್ಷಣಾ ವೇದಿಕೆ.
ಮರಳು ಪಾಯಿಂಟ್ಗಳೆಲ್ಲ ಥ್ರೂಔಟ್, ಬರೀ ಬಾಗಲಕೋಟೆ ಡಿಸ್ಟಿಕ್ ಅಲ್ಲ, ಥ್ರೂಔಟ್ ಕರ್ನಾಟಕದಲ್ಲಿ ಮರಳು, ಕಲ್ಲು, ಗ್ರಾನೈಟು, ಐರನ್ ಓರು ಯಾವುದೇ ವೆಹಿಕಲ್ಗಾದ್ರೂ ಕೂಡ ಈಗ ಜಿ ಪಿ ಎಸ್ ಫಿಟ್ ಮಾಡಿದ್ದಾರೆ. ಥ್ರೂಔಟ್ ಕರ್ನಾಟಕದಲ್ಲಿ ಮೈನ್ಸ್ ಅಂಡ್ ಜಿಯಾಲಜಿ ಕಡೆಯಲ್ಲಿ one state one G P S ಅಂತೇಳಿ ಸಾಫ್ಟ್ವೇರ್ ಮಾಡ್ಬಿಟ್ಟು ಅದಕ್ಕೋಸ್ಕರ ಸಪ್ರೇಟ್ ಒಂದು ಏಜೆನ್ಸಿ ಮಾಡಿದ್ದಾರೆ. ಪ್ರತಿಯೊಂದು ವೆಹಿಕಲ್ ಅಲ್ಲೂ ಕೂಡ ಜಿ ಪಿ ಎಸ್ ಫಿಟ್ ಆಗಿದೆ.